ಇಷ್ಟು ವರ್ಷಗಳ ಸುಧಾ ಮೂರ್ತಿಯವರ ಸುಖ ಸಂಸಾರಕ್ಕೆ ಇದೇ 7 ಕಾರಣ ನೋಡಿ. ಸಮಾಜದಲ್ಲಿ ಎಲ್ಲಾ ತರಹದ ಜನರು ಇರುತ್ತಾರೆ. ಮದುವೆ ಎನ್ನುವ ನೆಪದಲ್ಲಿ ಯಾರೂ ಇನ್ಯಾರಿಗೋ ಗಂಟು ಬೀಳುತ್ತಾರೆ. ಆದರೆ ಆನಂತರದಲ್ಲಿ ಶುರುವಾಗುತ್ತದೆ ನಿಜವಾದ ಜೀವನ. ಒಬ್ಬರೇ ಇದ್ದಾಗ ಹೇಗೆ ಬೇಕಾದರೂ ಇರಬಹುದಿತ್ತು. ಆದರೆ ಮದುವೆಯಾದ ನಂತರದಲ್ಲಿ ಸ್ವಾತಂತ್ರ್ಯವೇ ಇಲ್ಲ ಎಂದು ಹಲವಾರು ಜನ ದೂರು ಹೇಳುತ್ತಾರೆ. ಇನ್ನು ಕೆಲವರು ಇದೇ ದೂರಿನ ಸ್ವರೂಪವನ್ನು ಡೈವೋರ್ಸ್ ಮೂಲಕ ಬಗೆಹರಿಸಿಕೊಳ್ಳುತ್ತಾರೆ. ನಾವೆಲ್ಲರೂ ಇಂದು ಇದನ್ನೇ ನೋಡುತ್ತಿದ್ದೇವೆ. ಆದರೆ ಇಂದಿನ ಜನತೆಗೆ ಸುಧಾ ಮೂರ್ತಿಯವರ ಹಾಗೂ ನಾರಾಯಣ ಮೂರ್ತಿಯವರ ಜೀವನ ನಿಜಕ್ಕೂ ಆದರ್ಶ. ಇಷ್ಟು ವರ್ಷಗಳ ಸುದೀರ್ಘ ಸುಖವಾದ ಸಂಸಾರ ಹೊಂದಲು ಈ ಜೋಡಿ ಅನುಸರಿಸಿದ ಮಾರ್ಗ ಹೀಗಿದೆ. ಇಬ್ಬರಿಂದ ಕಲಿಯುವುದು ತುಂಬಾ ಇದೆ. ಪ್ರತಿಯೊಬ್ಬರ ಜೀವನದಲ್ಲೂ ಏಳು ಬೀಳು ಇದ್ದೇ ಇರುತ್ತದೆ. ಅದರಂತೆ ಸುಧಾ ಮೂರ್ತಿಯವರ ಸಾಂಸಾರಿಕ ಜೀವನ ಕೂಡ. ಇನ್ಫೋಸಿಸ್ ಸಂಸ್ಥೆಯನ್ನು ಶುರು ಮಾಡಿದಾಗ ತುಂಬಾ ಕಷ್ಟದ ದಿನಗಳನ್ನು ಇವರು ಕಂಡಿದ್ದಾರೆ. ಆದರೂ ಕೂಡ ಕುಗ್ಗದೆ ತಮ್ಮ ಪತಿ ನಾರಾಯಣ ಮೂರ್ತಿಯವರ ಜೊತೆ ನಿಂತು ಸಂಸಾರಿಕ ಹಾಗೂ ವೃತ್ತಿಪರ ಜೀವನವನ್ನು ಸಮತೋಲನವಾಗಿ ಕಾಪಾಡಿದ್ದಾರೆ. ಆ ಅನುಭವಗಳು ಇಂದಿನ ಜನತೆಗೆ ನಿಜಕ್ಕೂ ಮಾರ್ಗದರ್ಶನ ಎಂದು ಹೇಳಬಹುದು. ಹಾಗಾಗಿ ಈ ದಂಪತಿಯ ಜೀವನದಿಂದ ಕಲಿಯುವುದು, ತಿಳಿದುಕೊಳ್ಳುವುದು ಸಾಕಷ್ಟಿದೆ. 1. ಒಬ್ಬರಿಗೊಬ್ಬರು ಒತ್ತಾಸೆಯಾಗಿ ನಿಲ್ಲಬೇಕು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ತಮ್ಮದೇ ಆದ ಕನಸು ಇರುತ್ತದೆ. ಮದುವೆ ಆದ ನಂತರದಲ್ಲಿ ಇದೇನು ಬದಲಾಗುವುದಿಲ್ಲ. ಆದರೆ ಕೆಲವರು ಒತ್ತಡದಿಂದ ತಾವು ಕಂಡ ದೂರದೃಷ್ಟಿಯ ಕನಸನ್ನು ಬದಿಗಿಟ್ಟು ಕೇವಲ ಸಂಸಾರಿಕ ಜೀವನಕ್ಕೆ ತಮ್ಮನ್ನು ತಾವು ಮೀಸಲಾಗಿಸಿಕೊಂಡಿರುತ್ತಾರೆ. ಆದರೆ ಸುಧಾ ಮೂರ್ತಿಯವರು ಇದಕ್ಕೆ ವಿಭಿನ್ನವಾಗಿ ನಿಲ್ಲುತ್ತಾರೆ. ನಾರಾಯಣ ಮೂರ್ತಿಯವರ ಇನ್ಫೋಸಿಸ್ ಸ್ಥಾಪನೆಯ ಸಂದರ್ಭದಲ್ಲಿ ಅವರ ಕನಸಿಗೆ ತಾವು ಸಹ ಪಾಲುದಾರರಾಗಿ ಸಂಸ್ಥೆಯ ನಿರ್ಮಾಣದಲ್ಲಿ ತೊಡಗಿಸಿಕೊಂಡರು. ಪ್ರತಿಯೊಬ್ಬ ಗಂಡ ಹೆಂಡತಿ ಕೂಡ ಇದೇ ರೀತಿ ಕಷ್ಟದ ಸಂದರ್ಭದಲ್ಲಿ ಜೊತೆ ಇದ್ದರೆ ಮುಂಬರುವ ದಿನಗಳಲ್ಲಿ ಸುಖಿ ಜೀವನವನ್ನು ಹೊಂದಬಹುದು. 2. ಮೌಲ್ಯಗಳು ಮತ್ತು ತತ್ವಗಳು ಒಂದೇ ಆಗಿರಬೇಕು. ಸಾಮಾನ್ಯವಾಗಿ ಗಂಡ ಹೆಂಡತಿ ಎಂದರೆ ಬೇರೆ ಬೇರೆ ಜೀವನ ಶೈಲಿಯನ್ನು ಅಳವಡಿಸಿಕೊಂಡು ಮದುವೆಯಾದ ನಂತರದಲ್ಲಿ ಇಬ್ಬರೂ ಪರಸ್ಪರ ಹೊಂದಿಕೊಂಡು ಹೋಗಬೇಕು ಎಂದು ಹೇಳುತ್ತಾರೆ. ಆದರೆ ಇಬ್ಬರದು ಒಂದೇ ರೀತಿಯ ಮೌಲ್ಯಗಳು ಮತ್ತು ತತ್ವಗಳು ಇದ್ದರೆ ಜೀವನ ನಡೆಸುವುದು ತುಂಬಾ ಸುಲಭ. ಇದಕ್ಕೆ ಉದಾಹರಣೆ ಎಂದರೆ ಸುಧಾ ಮೂರ್ತಿಯವರು ಮತ್ತು ನಾರಾಯಣ ಮೂರ್ತಿಯವರು. ಇಬ್ಬರೂ ಸಹ ಒಂದೇ ದೃಷ್ಟಿಕೋನವನ್ನು ಹೊಂದಿದ್ದ ದಂಪತಿಗಳು. ಇದು ಸಹ ಇವರ ಜೀವನ ಸುಖವಾಗಿ ಸಾಗಲು ಕಾರಣವಾಯಿತು. 3. ಮುಚ್ಚುಮರೆ ಇರಲಿಲ್ಲ. ಗಂಡ ಹೆಂಡತಿಯ ನಡುವೆ ಪರಸ್ಪರ ಸಂಭಾಷಣೆ ಚೆನ್ನಾಗಿದ್ದರೆ ಎಂತಹ ಜಟಿಲ ಸಮಸ್ಯೆಗಳನ್ನು ಸಹ ಸುಲಭವಾಗಿ ಪರಿಹರಿಸಿಕೊಳ್ಳಬಹುದು. ಸುಧಾ ಮೂರ್ತಿ ಅವರು ಮತ್ತು ನಾರಾಯಣ ಮೂರ್ತಿಯವರು ಇದಕ್ಕೆ ಉತ್ತಮ ಉದಾಹರಣೆ. ತಮ್ಮ ಸಂಸ್ಥೆಗೆ ಸಂಬಂಧಪಟ್ಟಂತೆ ಆಗಲಿ ಅಥವಾ ತಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಆದರೂ ಸಹ ಇಬ್ಬರೂ ಕುಳಿತು ಮಾತನಾಡಿ ಬಂದಂತಹ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳುತ್ತಿದ್ದರು. ಹೀಗಾಗಿ ಯಾವುದೇ ಸಮಸ್ಯೆ ದೊಡ್ಡದಾಗುತ್ತಿರಲಿಲ್ಲ, ಎಲ್ಲವೂ ಸರಾಗವಾಗಿ ನಡೆದುಕೊಂಡು ಹೋಗುತ್ತಿತ್ತು. ಇಂದಿಗೂ ಕೂಡ ಇದೇ ಆದರ್ಶಗಳನ್ನು ಇಬ್ಬರೂ ಹೊಂದಿದ್ದಾರೆ. 4. ವೃತ್ತಿಪರ ಜೀವನ ಮತ್ತು ವೈಯಕ್ತಿಕ ಜೀವನ.
ಈಗಿನ ಕಾಲದಲ್ಲಿ ಗಂಡ ಹೆಂಡತಿ ಇಬ್ಬರೂ ಸಹ ಕೆಲಸಕ್ಕೆ ಹೋಗುತ್ತಾರೆ. ಮಹಾನಗರಗಳಲ್ಲಿ ಸುಖವಾಗಿ ಬದುಕಬೇಕು ಎಂದರೆ ಇದು ಅನಿವಾರ್ಯ. ಆದರೆ ಇಂದಿನ ಯುವ ಜನತೆ ಸಂಪೂರ್ಣವಾಗಿ ತಮ್ಮನ್ನು ತಾವು ದುಡಿಯುವ ಯಂತ್ರಗಳು ಎಂದುಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ತಮ್ಮ ವೈಯಕ್ತಿಕ ಜೀವನಕ್ಕೆ ಅಷ್ಟು ಮಹತ್ವ ಕೊಡುವುದಿಲ್ಲ. ಸಂಬಂಧಗಳು ಬೇರೆಯಾಗುತ್ತಿರುವುದು ಇದೇ ಕಾರಣಕ್ಕೆ ಎಂದು ಒಂದು ಸಂಶೋಧನೆ ಹೇಳುತ್ತದೆ. ಆದರೆ ಸುಧಾ ಮೂರ್ತಿಯವರು ಮತ್ತು ನಾರಾಯಣ ಮೂರ್ತಿಯವರು ಇದಕ್ಕೆ ಸಂಪೂರ್ಣವಾಗಿ ತದ್ವಿರುದ್ಧ. ಯಾವ ಸಮಯದಲ್ಲಿ ಯಾವುದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಎಂಬುದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದ ದಂಪತಿ. ಹೀಗಾಗಿ ವೃತ್ತಿಪರ ಜೀವನದಲ್ಲಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಇಬ್ಬರೂ ಗೆದ್ದಿದ್ದಾರೆ. ಸವಾಲಿನ ಸಂದರ್ಭಗಳಲ್ಲಿ ಜೊತೆ ನಿಂತಿದ್ದಾರೆ. ಎಲ್ಲರ ಜೀವನದಂತೆ ಸುಧಾ ಮೂರ್ತಿಯವರ ಹಾಗೂ ನಾರಾಯಣ ಮೂರ್ತಿಯವರ ಬದುಕಿನಲ್ಲಿ ಕೂಡ ಅನೇಕ ಸವಾಲಿನ ಸಂದರ್ಭಗಳು ವೃತ್ತಿಪರವಾಗಿ ಮತ್ತು ವೈಯಕ್ತಿಕವಾಗಿ ಎದುರಾಗಿವೆ. ಆದರೆ ಯಾರೂ ಸಹ ಕುಗ್ಗದೆ ಒಬ್ಬರಿಗೊಬ್ಬರು ಇಂತಹ ಸಂದರ್ಭಗಳಲ್ಲಿ ಜೊತೆಯಾಗಿ ನಿಂತು ಸವಾಲಿನ ಸಂದರ್ಭಗಳನ್ನು ಧೈರ್ಯವಾಗಿ ಎದುರಿಸಿದ್ದಾರೆ. ಹೀಗಾಗಿ ಅವರು ಹೇಳುವ ಒಂದು ಕಿವಿಮಾತು ಎಂದರೆ, ಯಾವುದೇ ದಂಪತಿ ಜೀವನದಲ್ಲಿ ಎದುರಾಗುವ ಕಷ್ಟಗಳಿಗೆ ಧೈರ್ಯ ಕಳೆದುಕೊಳ್ಳಬಾರದು. ಕಷ್ಟಗಳು ಮೋಡಗಳಿದ್ದಂತೆ ಒಂದು ಕ್ಷಣ ಬಂದು ಮತ್ತೆ ಮರೆಯಾಗುತ್ತವೆ. ಅವುಗಳ ಮೂಲಕವೇ ಮುಂದೆ ಸಾಗಬೇಕು ಎಂದು ಹೇಳುತ್ತಾರೆ. 5. ಸಿಂಪಲ್ ಜೀವನ. ಜೀವನದಲ್ಲಿ ಎಲ್ಲವೂ ಇರುವ ಸುಧಾ ಮೂರ್ತಿಯವರು ಮತ್ತು ನಾರಾಯಣ ಮೂರ್ತಿಯವರು ತಮ್ಮ ಸರಳವಾದ ಜೀವನದಿಂದಲೇ ಪ್ರಖ್ಯಾತರಾಗಿದ್ದಾರೆ. ಇಬ್ಬರಲ್ಲೂ ಸಹ ಇದೇ ಗುಣ ಇರುವುದರಿಂದ ತುಂಬಾ ಸಂತೋಷವಾಗಿ ಜೀವನ ನಡೆಸಿಕೊಂಡು ಹೋಗುತ್ತಿದ್ದಾರೆ. ನಾವೆಲ್ಲರೂ ಈ ಗುಣಗಳನ್ನು ತಿಳಿದುಕೊಳ್ಳಬೇಕಾದ ಮತ್ತು ಅನುಸರಿಸಬೇಕಾದ ಅವಶ್ಯಕತೆಯಿದೆ. ಇದರಿಂದ ಇಬ್ಬರ ನಡುವೆ ಸಾಕಷ್ಟು ಹೊಂದಾಣಿಕೆ ಉಂಟಾಗುತ್ತದೆ. ಜೀವನ ಸುಖಮಯವಾಗಿರುತ್ತದೆ. 6. ಸ್ವತಂತ್ರ ಭಾವನೆ ಮತ್ತು ವೈಯಕ್ತಿಕ ಬೆಳವಣಿಗೆ. ಮೊದಲೇ ಹೇಳಿದಂತೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಆಸೆ ಕನಸುಗಳು ಇರುತ್ತವೆ. ಮದುವೆಯಾದ ನಂತರದಲ್ಲಿ ಅದೆಷ್ಟೋ ದಂಪತಿಗಳು ಇವುಗಳನ್ನು ಕೈ ಬಿಟ್ಟು ಬಿಡುತ್ತಾರೆ. ಸ್ವತಂತ್ರ ಹರಣ ಎಂಬ ದೂರು ಬೇರೆ. ಸುಧಾ ಮೂರ್ತಿಯವರ ಹಾಗೂ ನಾರಾಯಣ ಮೂರ್ತಿಯವರ ಬದುಕಿನಲ್ಲಿ ಈ ರೀತಿಯ ಯಾವುದೇ ಗೊಂದಲಗಳು ಇರಲಿಲ್ಲ. ಅಂದಿನಿಂದ ಇಂದಿನವರೆಗೂ ಸಹ ತಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರದಂತೆ ತಮ್ಮ ತಮ್ಮ ಆಸೆ ಕನಸುಗಳನ್ನು ಸಹ ನನಸಾಗಿ ಅಭಿವೃದ್ಧಿಪಡಿಸಿಕೊಂಡಿದ್ದಾರೆ. 7. ಪರಸ್ಪರ ಪ್ರೋತ್ಸಾಹ. ಸಾಂಸಾರಿಕ ಜೀವನದಲ್ಲಿ ಇದು ಬಹಳ ಮುಖ್ಯವಾಗುತ್ತದೆ. ಏಕೆಂದರೆ ಮದುವೆಯಾಗುವುದೇ ಒಬ್ಬರಿಗೊಬ್ಬರು ಚೆನ್ನಾಗಿರಬೇಕು ಎಂದು. ಗಂಡನಿಗಾಗಿ ಹೆಂಡತಿ, ಹೆಂಡತಿಗಾಗಿ ಗಂಡ ತ್ಯಾಗ ಮಾಡುವುದು ಜೀವನದಲ್ಲಿ ಬಹಳಷ್ಟು ಇರುತ್ತದೆ. ತಮಗಾಗಿ ತಮ್ಮ ಸಂಗಾತಿ ಏನನ್ನಾದರೂ ಮಾಡುತ್ತಿದ್ದಾರೆ ಎಂದರೆ ಅದಕ್ಕೆ ಪ್ರೋತ್ಸಾಹ ವ್ಯಕ್ತಪಡಿಸಬೇಕಾದದ್ದು ಗಂಡನ ಅಥವಾ ಹೆಂಡತಿಯ ಕರ್ತವ್ಯ. ಹೊರಗಡೆ ಪಬ್ಲಿಕ್ನಲ್ಲಿ ಮಾತನಾಡುವಾಗ ಕೂಡ ಒಬ್ಬರನ್ನೊಬ್ಬರು ಎಂದಿಗೂ ಬಿಟ್ಟುಕೊಡದಂತೆ ಜೀವಿಸುವುದು ಬಹಳ ಮುಖ್ಯ. ಇಬ್ಬರೂ ಸಹ ಅದನ್ನೇ ಅನುಸರಿಸಿದ್ದಾರೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.